ಇದು ನಕ್ರೆ ಕಲ್ಲು ಹೆಸರು ಇದೇನಾ?
ಇದೇ ನಕ್ರೆ ಕಲ್ಲ.
ಸೊ ಇದೇ ನಕ್ರೆ ಕಲ್ಲು ನೋಡಿ. ಓ,
ಹಾಂ,
ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ, ಮತ್ತು ನಮ್ಮ ಮುನಿಯಲ್ ಗೆಳೆಯರೆಲ್ಲ ಇನ್ನೊಂದು ಇಲ್ಲಿ ಕಾರ್ಕಳದ ಹತ್ರ ಒಂದು nakre kallu ಅಂತ ಒಂದು ಜಾಗ ಇದೆ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಸೊ ಈಗ ಐದೂವರೆ ಆಗಿದೆ, ಐದು ಮುಕ್ಕಾಲು ಆಗ್ತಾಯಿದೆ. ಇಲ್ಲಿಂದ ಬೈಕಲ್ಲಿ ಹೊರಟು ಆಮೇಲೆ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದುಬಿಡ್ತೀವಿ. ಇದು ನಮ್ಮ ಮನೆಯಿಂದ ಹಬ್ಬಬ್ಬ ಅಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಮತ್ತೆ ಬೇಗ ಬರೋದು. ಆಲ್ಮೋಸ್ಟ್ ನಾವು ಎಷ್ಟು ಕಿಲೋಮೀಟ್ರ್ ಬಂದ್ವಿ ಸರ್ ಮನೆಯಿಂದ? ಒಂದು ಇಪ್ಪತ್ತೆರಡು ಕಿಲೋ ಇಪ್ಪತ್ತೈದು ಕಿಲೋಮೀಟ್ರು. ಹಾಂ. ಸೊ ಮುನಿಯಾಲಿಂದ ಹೊರಟು ಇಲ್ಲಿ ನಕ್ಕರೆ ಊರ ಹೆಸರು ಏನಿದೆ, ಏನು ವಿಶೇಷ ಹೇಳ್ಬಿಡಿ ಒಂದು ಇಂಟ್ರೊಡಕ್ಷನ್.
ಏನಿಲ್ಲ ಸರ್, ಇಲ್ಲಿ ಎರಡು ಕಲ್ಲಿದಾವೆ, ನಕ್ರೆ ಕಲ್ಲು ಅಂತ.
ಹಾಂ,
ಮತ್ತೆ ಮೇಲೆ ಒಂದು ಸಣ್ಣ ದೇವಸ್ಥಾನ ಇದೆ.
ಓಕೆ.
ಅಲ್ಲಿ ವಿಶೇಷ ಏನಂದ್ರೆ ಇಲ್ಲಿ ಈ ವರ್ಷಕ್ಕೆ ಒಂದ್ಸಲ ಇಲ್ಲಿ ಒಂದು ಪೂಜೆ ಆಗುತ್ತೆ ಅಷ್ಟೇ ಅಂತ.
ಹ್ಞೂ, ಓಕೆ. ಸೊ ಇದು ಕಾರ್ಕಳ ಹತ್ರ, ಕಾರ್ಕಳದಿಂದ ಐದು ಕಿಲೋಮೀಟ್ರ್.
ಹಾಂ, ಈಗ ಒಂದು ಸುಮಾರಾಗಿ ನಿಮಗೆ ಮೇಲೆ ಒಂದ ಮೇಲೆ ಒಂದು ನಾಲ್ಕೈದು ಕಲ್ಲುಗಳು ಕಾಣ್ತವೆ.
ಓಕೆ, ರೈಟ್.
ಈ ಈಗ ಒಂದು ನಮ್ಮದು ಇದು ಇರ್ಬೋದು, ಯಾವುದು ಗೊಮ್ಮಟೇಶ್ವರ ಕಲ್ಲು ಇರ್ಬೋದು, ಈ ಕಲ್ಲು ಇರ್ಬೋದು, ಮತ್ತು ಆ ವ್ಯೂ ಪಾಯಿಂಟ್ ಎಲ್ಲ ಕಾಣ್ತವೆ.
ಹ್ಞೂ, ಸೊ ಅಲ್ಲಿಂದ view view point. Okay, right. So ಇದು ಒಂಥರ ಚೆನ್ನಾಗಿದೆ, ಚಿಕ್ಕ ಕಾಡು. ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ಹೊರಟಿದ್ದೀವಿ. ಮಳೆಗಾಲದಲ್ಲಿ ಇನ್ನೂ ಹಸಿರು ಇರುತ್ತೆ, ಈಗೆಲ್ಲ ಒಣಗಿದೆ. ಆಮೇಲೆ ಇದು ಮನೆಗೆ ಹತ್ರನೇ ಇದು, ಅದೊಂದು ಅಡ್ವಾಂಟೇಜ್. ಇಲ್ಲಿ ಸುಮಾರು ಜನ ಬರ್ತಾರಂತೆ. ಅದು ಎರಡು ಮೂರು ಸರಿ ರೆಡಿ ಆಗಿದ್ವಿ, ಬಟ್ ಮಿಸ್ ಆಗೋಯ್ತು.
ಹಾಂ, ಇಲ್ಲೇ ಬಂದು ನಿಂತಿದ್ದು ನೋಡ್ರಿ ನಾನು ಲಾಸ್ಟ್ ಟೈಮ್. ನನಗೆ ಆಗೋದಿಲ್ಲ ಅಂತ ನಿಂತ್ಬಿಟ್ಟು ಹೇ ಇನ್ನೂ ನಿಲ್ತಾರೆ, ಎಷ್ಟು ನಿಲ್ತಾರೆ ಅಂತ.
ಕೆಪಾಸಿಟಿ ಜಾಸ್ತಿ ಆಗಿದೆ.
ನಾ ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ ಅಂತ.
ಓ, ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಬಂದಿದ್ದೀವಿ ಕಾಡೊಳಗೆ. ಆದಮೇಲೆ ಇವಾಗ ಒಂದು ಬಂಡೆ ಹತ್ತಕ್ಕೆ ಶುರು ಆಯಿತು.
ಹಲೋ ಮಿಸ್ಟರ್, ಕೆಳಗೆ ಬರ್ಬೇಕು, ಈಗ ಬಂದು ಕರ್ಕೊಂಡು ಹೋಗ್ಬೇಕ.
ಮೋಸ್ಟ್ಲಿ ಇದೇ ಇರಬೇಕು. ಇದೊಂಥರ ಶಾರ್ಟ್ ಆ್ಯಂಡ್ ಸ್ವೀಟ್ ಚೆನ್ನಾಗಿದೆ.
ಅಂತ ಜಾಸ್ತಿ ಇದು ಕಾರಣ ಹಾಕೊಂಡಿದ್ದಾರೆ ಏನೋ ಗೊತ್ತಿಲ್ಲ.
ಸೊ ಇಲ್ಲಿ full three sixty degree view ಕಾಣಿಸ್ತಾ ಇದೆ.
ಸರಿ, ನೀವು ಬೇಕಾದ್ರೆ ಫೋನ್ ಕೊಡ್ತೀನಿ, ತೆಗೀರಿ ನೀವು.
ಅಲ್ಲಿ
ಒಟ್ಟ ಹೊಡೆದೇ ಹೊಡೆದೇ ಬಿಡ್ರಿ ಹಂಗೆ.
ದೂರದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಇದೆ, ತುಂಬ ದೂರ ಇದೆ, But okay.
ಇಲ್ಲ, ಹಂಗೇನಿಲ್ಲ ಸರ್. ಯಾಕೆ ನಾವು ನಿಮ್ಗೆ ಇಷ್ಟ ಆಗಲ್ಲ.
sunrise ಇನ್ನೇನು ಆಗಬೇಕು. ಒಂಥರ ಚಿಕ್ಕದು ಚೆನ್ನಾಗಿದೆ. ಕಾಡಾದಮೇಲೆ ಒಂದು ಬಂಡೆ ಬಂತು, ಬಂಡೆ ಆದಮೇಲೆ ಮತ್ತೆ ಇವಾಗ ಕಾಡು ಶುರುವಾಗಿದೆ. ನಮ್ಮ ಗೆಳೆಯರು ಮುಂದೆ ಹೋಗಿದ್ದಾರೆ. ಇಲ್ಲಿ ಕಲ್ಲು, ವಾವ್ ಚೆನ್ನಾಗಿದೆ. ಇದೇನಿದೆ ಸರ್ ಇದು? ಕಾ ಚೆನ್ನಾಗಿದೆ ಬಂಡೆ. ಹಾಂ ಹಾಂ, ಅಂದರೆ ಪೂಜೆ ನಡೆಯೋದು ಇದೇ ಜಾಗನಾ? ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ವಾ ವಾ.
ಇನ್ನು ಮೇಲೆ ಹತ್ಬೇಕಾದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಹಾಂ,
ಲಾಸ್ಟ್ ಟೈಮ್ ಅಂಕಲ್ ಒಂದು ಚಾ ಕುಡಿದ್ರು ಇಲ್ಲೇ ಲಾಸ್ಟ್ ಚಾ ಕುಡಿದ್ರು.
ಇದು ನಮ್ಮ ರಾಜೇಶ್ ಅವರು ಎರಡನೇದು, ನಮ್ಮದು ಅಶೋಕ್ ಸರ್ದು ಮೊದಲನೇದು ಇದು.
ಎಷ್ಟು ಎಷ್ಟು ಇದೆ ನೋಡ್ರಿ ಇಲ್ಲಿ, ಹೆಂಗೆ ನಿಂತದ ಬಂಡೆ.
ಹಾಂ ಸರ್. ಹಾಂ ಹಾಂ,
ಒಂದು ಪೀಸ್ ಒಂದು ಇದು ಹೆಂಗೆ ನಿಂತದ
ಹೌದೌದು,
ಒಂದು ಇದು ತೆಗಿತಾರಲ್ಲ, ಒಂದು ಪದರ್ ಕಾಣ್ತಾ ಇದೆ.
ಬಂಡೆ ಯಾರೋ ತಂದು ಕಡ್ದು ಕಡ್ದು ನಿಲ್ಲಿಸ್ದಂಗಿದೆ ಇದು.
ಹಾ, ತೊಳೆದು ನಿಲ್ಲಿಸ್ದಂಗಿದೆ. ಇಲ್ಲ, ಒಂದು ಪದರ್ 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 ತೆಗಿತಾರ ನೋಡ್ರಿ ಹಂಗೆ.
ಹೌದು, ಇಲ್ಲಿ ಈಶ್ವರಂದು ಲಿಂಗ ಇದೆ. ಇಲ್ಲಿ ಇದು ಯಾವುದೋ ದೇವತೆನೋ ದೇವರು ಇದ್ದಾರೆ ಇಲ್ಲಿ.
ಇಲ್ಲಿ ಅದು ಯಾವ ದೇವಸ್ಥಾನ?
ಇಲ್ಲ ಸರ್, ಅದಕ್ಕೆ ನಾನು ನಿಮ್ಗೆ ಇದಾಗುತ್ತೆ. ನಾನು ನಾನು ಅಲ್ಲಿ ಇದಕ್ಕೆ
ಸೊ ಆಲ್ಮೋಸ್ಟ್ ಬಂದು ಅನ್ಸುತ್ತೆ. ಇದು ದೊಡ್ಡ ಕಲ್ಲಿದೆ. ಹಾಂ, ಈ ಒಂದಾಯ್ತಾ? ಇನ್ನೂ ಎರಡು ಮೂರು ಇದೆಯಾ? ಹೌದಾ, ಓಕೆ. ಈ ಪೋರ್ಷನ್ ಸ್ವಲ್ಪ ಕಷ್ಟ ಇದೆ.
ಅಲ್ಲಿ ಬರೋಕ್ಕಾಗಲ್ರಿ.
ಓ, ಚಿಕ್ಕದಾದರೂ ಕೂಡ ಒಂಥರ ತುಂಬ ಚೆನ್ನಾಗಿದೆ ಇದು. ಆಲ್ಮೋಸ್ಟ್ ಮೇಲೆ ಬಂದ್ವಿ. ಇಲ್ಲಿಂದ ಸೂರ್ಯ sunrise ಚೆನ್ನಾಗಿ ಕಾಣಿಸ್ತಾನೆ. ಆಯ್ತು. ಇದು ನಕ್ರೆ ಕಲ್ಲು ಹೆಸರು ಇದೇನಾ? ಇದೇ ನಕ್ರೆ ಕಲ್ಲು ನೋಡಿ. ಓ, nakre kallu ತುಂಬ ಚೆನ್ನಾಗಿದೆ. ಇಲ್ಲಿ ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಗಂಟೆ ಒಳ್ಳೆ ಹಾಸ್ಯ ಹಾಸ್ಯ ಸ ಬೆಳಗಿನ ಏನಂತಾರೆ ಅದಕ್ಕೆ, ಹಾಸ್ಯ ಕಾರ್ಯಕ್ರಮ ಮುಗೀತು. ಹಾಂ, ಇಲ್ಲಿಂದ ಹೊರಡ್ತೀವಿ. ಚೆನ್ನಾಗಿದೆ ಜಾಗ, ಬರ್ಬೇಕು ಮತ್ತೆ. ಸನ್ಸೆಟ್ಟಿಗೂ ಚೆನ್ನಾಗಿದೆ, ಸನ್ರೈಸ್ಗೂ ಚೆನ್ನಾಗಿದೆ. ಬಟ್ ಏನಂದರೆ ಸನ್ಸೆಟ್ಗೆ ಇಳಿಬೇಕಾದ್ರೆ ಕತ್ಲಾಗತ್ತೆ. ಬೆಸ್ಟ್ ಅಂದರೆ sunrise ಅಲ್ಲ, ಸನ್ರೈಸೇ ಬೆಸ್ಟ್. ಹ್ಞೂ.
ಸೆಟ್ಗೆ ಬಿಸಿಲಾಗ.